ವೀಕ್ಷಕರೇ ಎಲ್ಲರಿಗೂ ನಮಸ್ಕಾರ. Welcome back to Drishtikon channel. ಇವತ್ತಿನ ವಿಚಾರ ಯಾವುದು ಅಂದ್ರೆ ವೀಕ್ಷಕರೇ, ಇದನ್ನ ಹೇಳೋದಕ್ಕೆ ಬೇಜಾರಾಗುತ್ತೆ. ಇವ್ರ ವಿಚಾರ ಮಾತಾಡ್ಲೇಬಾರ್ದು ನಾವು. ಇವ್ರು ತುಂಬಾ ಅದ್ಭುತವಾದ ವಿಜ್ಞಾನಿ DRONE PRATHAP ಅವರು. ಜನನೇ ಹೇಳಿದ ಕರೆಯಲ್ಪಟ್ಟ DRONE PRATHAP, ಜನ ಇಂಟ್ರೆಸ್ಟ್ ಪಟ್ಟಿ ನಾವೇ ಕರೆದಿರೋ DRONE PRATHAP ಅವರು. ಇವ್ರು ಹೇಳಿರೋದಲ್ಲ, ಇವ್ರು ಸುಳ್ಳು ಹೇಳಿ ಕರೆಸ್ಕೊಂಡಿರೋ DRONE PRATHAP ಅಲ್ಲ ಇವರು. ಒಂದು ಈಗ ಒಂದು ಸೋಡಿಯಂ ಯಾವ್ದೋ ಒಂದು ಎಕ್ಸ್ಪೆರಿಮೆಂಟ್ ಮಾಡಿದ್ರು, ನೀವು ಆಲ್ಮೋಸ್ಟ್ ಯೂಟ್ಯೂಬ್ ನಲ್ಲಿ ನೋಡಿರ್ಬೋದು. ಬಟ್ ಈಗ ಯಾಕೆ ಡಿಲೀಟ್ ಮಾಡಿದ್ದಾರೆ ಅನ್ನೋದು ಗೊತ್ತಿಲ್ಲ. ಯೂಟ್ಯೂಬ್ ಅವ್ರ ಚಾನಲ್ ನಲ್ಲಿ ಡಿಲೀಟ್ ಆಗಿದೆ ಈಗ ಆಲ್ರೆಡಿ. ಅದು ಆ ಎಕ್ಸ್ಪೆರಿಮೆಂಟ್ ಏನ್ ಮಾಡಿದ್ದಾರೆ ಅದನ್ನ ಡಿಲೀಟ್ ಆಗಿದೆ. It's not a experiment. ಇದೇನಂತ ಹೇಳಿದ್ರೆ, ಈ ಕಡೆ ಅನ್ನ ಕೊಡ್ತಾರೆ, ಈ ಕಡೆ ಸಾಂಬಾರ್ ಕೊಡ್ತಾರೆ, ಎರಡನ್ನೂ ಮಿಕ್ಸ್ ಮಾಡ್ಬಿಟ್ಟು ಊಟ ಹೆಂಗ್ ಮಾಡೋದು ಅಂತ ಹೇಳೋದು ಇದೇ. ಅದ್ರ ಮೇಲೆ ಏನು ಹೇಳಿಲ್ಲ ಅವರು. ಅಥವಾ ಎಕ್ಸ್ಪೆರಿಮೆಂಟ್ ಮಾಡುವಾಗ ಈ ಸೋಡಿಯಮ್ಮು ನೀರ್ ಜೊತೆ ಅಥವಾ ಗಾಳಿ ಜೊತೆ ರಿಯಾಕ್ಟ್ ಆದಾಗ ಯಾಕೆ ಅದು ಬಸ್ಟ್ ಆಗುತ್ತೆ, ಅದನ್ನ ರೀಸನ್ ಕೊಟ್ಟಿದಾರ? ಕೊಡಕ್ ಆಗಲ್ಲ, ಗೊತ್ತಿಲ್ಲ. ಯಾಕೆ ಸೋಡಿಯಂ ರಿಯಾಕ್ಟ್ ಆಗುತ್ತೆ, ಸೋಡಿಯಂ ಅಟಾಮಿಕ್ ನಂಬರ್ ಏನು, ಅದನ್ನ ಯಾವ್ದಾರ ಹೇಳಿದಾರ? ಹೇಳಿಲ್ಲ. ಅದನ್ನ ಯಾವ್ದನ್ನು ಹೇಳಕ್ ಆಗಲ್ಲ, ಅವ್ರಿಗೆ ಗೊತ್ತಿಲ್ವಲ್ಲ. ಬರೀ ಸುಳ್ಳು, ಬರೀ ಸುಳ್ಳು ಹೇಳೋದು. ಆಮೇಲೆ ಅವ್ರ ಪೇಜ್ ಅಲ್ಲಿ ಹೆಸರು ನೋಡಿದ್ರೆ DRONE PRATHAP ಅಂತ ಇದೆ ಯೂಟ್ಯೂಬ್ ಅಲ್ಲಿ. ಅವ್ರು ಬ್ಲಾಗ್ ಮಾಡ್ತಿದಾರ್ರಿ, ಜನಕ್ಕೆ ಗೊತ್ತಾಗಲ್ಲ ಇದು. ಮತ್ತೆ ನೀವು ಈಗ ಆಲ್ರೆಡಿ ನೀವು ನನಗ್ ಬೈಯಕ್ಕೆ ಅಂತ ರೆಡಿ ಇರೋರು ಇದಾರಿ. ಇದರಲ್ಲಿ ಕಮೆಂಟ್ ಬಾಕ್ಸ್ ಅಲ್ಲಿ DRONE PRATHAP ಹ್ಯಾಶ್ ಟ್ಯಾಗ್ ಅಂತ ಹೊಡೆದ್ರೆ ಸಾಕು, ಬೈಯಕ್ಕೆ ಅಂತ ರೆಡಿ ಮಾಡಿ ಬಿಟ್ಕೊಂಡಿರೋರು ಇದಾರೆ ಇದರಲ್ಲಿ. ನನಗೆ ಗೊತ್ತದು. ನಿಜಕ್ಕೆ ಯಾವಾಗ್ಲೂ ಬೈಯದೆ ಎಲ್ಲರೂ. ಅಲ್ಲ, ಒಂದ್ ಹೋಗ್ಬಿಟ್ಟು ಯಾವ್ದೋ ಒಂದ್ ಕೃಷಿ ಹೊಂಡದಲ್ಲಿ ಹೋಗ್ಬಿಟ್ಟು ಬಿಡಿ, ಅದು ಹೇಳಿದ್ರು ಅಲ್ಲಿ ಯಾವ್ದು ಪ್ರಾಣಿ ಇಲ್ಲ ಏನಿಲ್ಲ, ಕೃಷಿ ಹೊಂಡದಲ್ಲಿ ಎಕ್ಸ್ಪೆರಿಮೆಂಟ್ ಮಾಡಿರೋದು ಮಾಡ್ಬೋದು ಬೇರೆಯವರು ಅಂತ ಹೇಳಿದ್ದಾರೆ. ಎಷ್ಟು ಹಾರ್ಮ್ ಹಾರ್ಮ್ಫುಲ್ ಅಂತ ಗೊತ್ತಾ ಇದು? ಡೇಂಜರ್ ಆಕ್ಟಿಗೆ ಬರುತ್ತೆ ಆಕ್ಚುಲಿ, ಇದು ಡೇಂಜರ್ ಆಕ್ಟಿಗೆ ಬರುತ್ತೆ. ಈ ಸೋಡಿಯಂ ಯಾವಾಗ್ಲೂ ಕೂಡ ವಾಟರ್ ಜೊತೆ ಹಾಕಿದ್ರೆ ಅಥವಾ ಗಾಳಿ ಜೊತೆ ಹಾಕಿದ್ರೆ ರಿಯಾಕ್ಟ್ ಆಗೇ ಆಗುತ್ತೆ ರೀ. ಇದು ಆರನೇ ಕ್ಲಾಸು ಐದನೇ ಕ್ಲಾಸ್ ಬುಕ್ ಅಲ್ಲಿ ಅದಿದೆ, ಮೆನ್ಷನ್ ಮಾಡಿದ್ದಾರೆ. When N A reacts with hydrogen H two O, N A plus H two O, it forms gas. Gas ಆಗಿ ಫಾರ್ಮ್ ಆಗುತ್ತೆ. ಒಂದು ಸಾಲಿಡ್ ಒಂದು ಲಿಕ್ವಿಡ್ ರಿಯಾಕ್ಟ್ ಆದಾಗ ಗ್ಯಾಸ್ ಆಗಿ ಫಾರ್ಮ್ ಆಗುತ್ತೆ. ಇಷ್ಟನ್ನ ಈ ತರ ಎಕ್ಸ್ಪ್ಲನೇಷನ್ ಕೊಟ್ಟಿಲ್ಲ ಅವರು. ಈ ಎಕ್ಸ್ಪ್ಲನೇಷನ್ ಬಿಟ್ಬಿಟ್ಟು ಓಹೋ ಇಷ್ಟನ್ನ ಮಾಡ್ತಾ ಇದೀನಿ, ಇದನ್ನ ತಂದಿದ್ದೀನಿ, ಐನೂರ ಐನೂರು ಗ್ರಾಮ್ದು ಮೂರ್ ಮೂರು ಡಬ್ಬನ ತಂದು ಹೊರಗಡೆ ಹಾಕಿದೀನಿ ಅಂತ ಸ್ವಲ್ಪ ಜನ ಬುದ್ಧಿ ಕಲೀರಿ. ನಮ್ಮ ಊರಲ್ಲಿ ಹಾಸನ ಜಿಲ್ಲೆ ಹೊಳೆನರಸೀಪುರ ತಾಲೂಕು ಕಾಮಸಮುದ್ರ ಅನ್ನೋ ಊರಲ್ಲಿ ವಿಜಯ್ ಕುಮಾರ್ ಅನ್ನೋ ಒಬ್ಬ ವ್ಯಕ್ತಿ ಇದ್ದಾರೆ. ಅವರು ಸೈಬರ್ ಸೆಕ್ಯೂರಿಟಿ ಮೇಲೆ ಸೌದಿ ಅರೇಬಿಯಾಗ ಹೋಗ್ತಾ ಇದ್ದಾರೆ. ಇವರೇ ಹೋಗ್ತಿರೋದಲ್ಲ ದುಡ್ಡು ಹಾಕೊಂಡು, ಅವರೇ ಪಾಸ್ಪೋರ್ಟ್ ರೆಡಿ ಮಾಡಿ ವೀಸಾ ರೆಡಿ ಮಾಡಿ ಅವ್ರು ಆರ್ ವಿ ಕಾಲೇಜಲ್ಲಿ ಸ್ಟಡಿ ಮಾಡ್ತಿರೋದು. ನಮ್ಮ ಊರಿಂದ, ನಮ್ಮ ಹಾಸನದಿಂದ, ನಮ್ಮ ಹೊಳೆನರಸೀಪುರದಿಂದ ಸೌದಿ ಅರೇಬಿಯಾಗೆ ಅವರೇ ಕರ್ಸ್ಕೊಳ್ತಿರೋದು.
ಇದು ನಿಜವಾದ ಟ್ಯಾಲೆಂಟು. ಇದಕ್ಕೆ ಯಾವತ್ತು ಚಪ್ಪಾಳೆ ಹೊಡೀರಿ, ಇದಕ್ಕೆ ಯಾವತ್ತು ಪ್ರೋತ್ಸಾಹ ಮಾಡಿ, ಇದಕ್ಕೆ ಬೆನ್ ತಟ್ಟಿ. ಅದನ್ ಬಿಟ್ಬಿಟ್ಟು ಸುಳ್ಳು ಹೇಳಿರೋರ್ಗೆ ಆಕ್ಚುಲಿ ಬಿಗ್ ಬಾಸ್ಗೆ ಹಾಕ್ಬಾರ್ದಿತ್ತು ಆ ವ್ಯಕ್ತಿನ, ಬಿಗ್ ಬಾಸ್ ಒಳಕ್ಕೆ ಹಾಕ್ಬಾರ್ದಿತ್ತು. ಏನಕ್ಕೆ ಹಾಕಿದಾರೆ ಬಿಗ್ ಬಾಸ್ ಒಳಕ್ಕೆ ಹಾಕಿದ್ರು? ಅಲ್ಲ, ಅದು ಬೇರೆ, ರನ್ನರ್ ಅಪ್ ಬೇರೆ. ಅದ್ರಲ್ಲಿ ಬೇಕಾ ಅವೆಲ್ಲ? ಜೆನ್ಯೂನ್ ಆಗಿರೋ ಸುಮಾರು ಜನ ಇದಾರೆ ರೀ. ಜೆನ್ಯೂನ್ ಆಗಿ ಹಂಗಂತ ಹೇಳ್ಬಿಟ್ಟು ಇವ್ರೇನ್ ಜೈಲ್ಗೆ ಹೋಗೋ ತಪ್ಪೇನ್ ಮಾಡಿಲ್ಲ. ಸುಳ್ಳು ಹೇಳ್ಕೊಂಡ್ ಜೀವನ ಮಾಡ್ತಾ ಇದಾರೆ ಅಷ್ಟೇ, ಇನ್ನೇನ್ ಅಂತ ಏನ್ ಮಾಡ್ತಾ ಇಲ್ಲ. ಸುಳ್ಳು ಹೇಳ್ಕೊಂಡ್ ಬದುಕ್ ಕಟ್ತಿದಾರೆ. ಈಗ ಮಾಡ್ತಿರೋದು ಅವ್ರ ಯೂಟ್ಯೂಬ್ ಪೇಜ್ ಇದೆಯಲ್ಲ, ಅವ್ರ ಪೇಜ್ ಅಲ್ಲಿ ಆ ಪೇಜ್ ತಕ್ಕಂತೆ ಏನು ನ್ಯೂಸ್ ಹಾಕಿಲ್ಲ, ಬ್ಲಾಕ್ ಮಾಡ್ತಾ ಇದಾರೆ ಅವರು. ದುಬೈಗೆ ಹೋಗಿದ್ದು, ಗೋಲ್ಡು ಅಲ್ಲಿ ಇಲ್ಲಿದು, ಇನ್ ಅದ್ ಬಿಟ್ಟು ರಿಯಲ್ ಎಸ್ಟೇಟ್ ಮಾಡ್ತವ್ರೆ ಮೈನ್ ಆಗಿ. ರಿಯಲ್ ಎಸ್ಟೇಟು ಅವನಿಗೇನ್ ಮಾನ ಮರ್ಯಾದೆ ಇಲ್ವಾ ಗೊತ್ತಿಲ್ಲ ಅವನಿಗೆ. ನಾನೇನೋ ಮಾಡ್ಬಿಡ್ತೀನಿ ಅನ್ನೋವಂಗೆ. ಹೆಸರು drone Pratap. ಜನ ಸ್ವಲ್ಪ ಬುದ್ಧಿ ಕಲಿಬೇಕು ರೀ ವೀಕ್ಷಕರೇ. ದಯವಿಟ್ಟು ಬೇಜಾರ್ ಮಾಡ್ಕೊಂಬಿಡಿ, ಹಿಂಗ್ ಮಾತಾಡ್ತಾ ಇದೀನಿ ಅಂತ ತುಂಬಾ ಜನ ಫಾಲೋವರ್ಸ್ ಇದ್ದೀರಿ, ಫ್ಯಾನ್ಸ್ ಇದ್ದೀರಿ, ಬೇಜಾನ್ ಜನ ಫಾಲೋವರ್ಸ್ ಇದ್ದೀರಿ ಅವರಿಗೆ, ಅವನಿಗೆ ಸಿಕ್ಕಾಪಟ್ಟೆ ಜನ ಫ್ಯಾನ್ಸ್ ಇದ್ದೀರಿ. ಬಟ್ ಆದ್ರೆ ಜೆನ್ಯೂನ್ ಆಗಿರೋರು ಯಾರು ಇಲ್ಲ. ಒಂದು ಒಳ್ಳೆ ಕೆಲ್ಸಕ್ಕೆ ಪ್ರೋತ್ಸಾಹ ಮಾಡಿ. ಕೈ ಮುಗಿದು ಕೇಳ್ಕೊಳ್ತೀನಿ, ಇಂಥವ್ರು ಪ್ರೋತ್ಸಾಹ ಮಾಡ್ಬೇಡಿ. ಹೆಚ್ಚಿನ ಮಾಹಿತಿ ಇದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಹಾಕಿ, ಬೈಬೇಕು ಅಂದ್ರು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಹಾಕಿ. ಕಮೆಂಟ್ ಬಾಕ್ಸ್ ಯಾವತ್ತೂ ಓಪನ್ ಇಟ್ಟಿರೋದು, ಆಫ್ ಅಂತೂ ಮಾಡಲ್ಲ. Thank you, ವಂದನೆಗಳು.